ಕೊರಟಗೆರೆ ತಾಲೂಕು ಸಿದ್ದರಬೆಟ್ಟ ಬೂದಗವಿ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಕಾರ್ಯನಿರ್ವಹಣಾಧಿಕಾರಿಗಳವರ ಕಾರ್ಯಾಲಯ ಸಿದ್ದರಬೆಟ್ಟ ಬೂದಗವಿ ಗ್ರಾಮ ಪಂಚಾಯಿತಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಬೂದಗವಿ ಸಿದ್ದರಬೆಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗಭೂಷಣ್ ರವರು ಸಹಾಯಕ ನಿರ್ದೇಶಕರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗವೇಣಿ ಜಿಎಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕವಿತಾ ಬಿಎನ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಲಕ್ಷ್ಮೀಕಾಂತ ಸಿಕೆ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಎಸ್ ಎಸ್ಎಂ ಶ್ರೀರಂಗಯ್ಯ, ಗ್ರಾಮ ಪಂಚಾಯಿತಿಯವರ ಸದಸ್ಯರಾದ ಗೋವಿಂದರಾಜ್, ಗ್ರಾಮ ಪಂಚಾಯತಿ ಸದಸ್ಯರಾದ ಚಿಕ್ಕಣ್ಣನವರು, ಇನ್ನು ಅನೇಕ ಸದಸ್ಯರುಗಳು ಹಾಜರಿದ್ದರು. ವರದಿ ಹನುಮಂತರಾಯಪ್ಪ, ತೋವಿನಕೆರೆ.
ಆರುನೂರ ಮೂವತ್ತಾರು. ಚನ್ನರಾಯನದುರ್ಗ ಗ್ರಾಮದ ಅಂಬಿಕಾ ಕೋಂ ಜಯರಾಮ ಅವರ ಜಯರಾಮಯ್ಯವರ ಬಾಳೆ ಸಸಿ ನಾಟಿ ಕಾಮಗಾರಿ ಒಟ್ಟು ಮೊತ್ತ ಎಪ್ಪತ್ತೆರಡು ಸಾವಿರದ ಆರುನೂರ ಎಂಬತ್ತು. ಚನ್ನರಾಯನದುರ್ಗ ಗ್ರಾಮದ ತಿಮ್ಮಕ್ಕ ಕೋಂ ಶ್ರೀರಾಮಯ್ಯವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಮಲ್ಲೇಕಾವು ಗ್ರಾಮದ ಶಿವಮ್ಮ ಕೋಂ ದೊಡ್ಡಯ್ಯವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಬೆಂಡೋಣೆ ಗ್ರಾಮದ ಮಹಾಲಕ್ಷ್ಮಮ್ಮ ಕೋಂ ದೊಡ್ಡಯ್ಯವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು. ದೊಗ್ನಳ್ಳಿ ಗ್ರಾಮದ ರುಕ್ಮಿಣಿ ಕೋಂ ರಂಗನಾಥ್ ಅವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಹದಿನೇಳು ಸಾವಿರದ ಮುನ್ನೂರ ಎಂಬತ್ತು. ನೇಗ್ಲಾಲ ಗ್ರಾಮದ ಸೌಭಾಗ್ಯ ಕೋಂ ರಾಜಣ್ಣ ಅವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಹದಿನೈದು ಸಾವಿರದ ನಾನ್ನೂರ ಎಂಬತ್ನಾಲ್ಕು. ಎಂ ಡಿ ಬಿನ್ ದಾಸಪ್ಪರ ಜಮೀನಲ್ಲಿ ತೆಂಗಿನ ಸಸಿ ನಾಟಿ ಕಾಮಗಾರಿ ಒಟ್ಟು ಮೊತ್ತ ಎಂಬತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು. ದೊಗ್ನಳ್ಳಿ ಗ್ರಾಮದ ರಂಗನಾಥ್ ಬಿನ್ ಲೇಟ್ ದೊಡ್ಡಯವರ ಜಮೀನಲ್ಲಿ ಬಾಳೆ ಸಸಿ ನಾಟಿ ಕಾಮಗಾರಿ ಒಟ್ಟು ಮೊತ್ತ ಇಪ್ಪತ್ತೆಂಟು ಸಾವಿರದ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಐವತ್ತಾರು. ಸಿ ಎನ್ ದುರ್ಗ ಗ್ರಾಮದ ಮಾಜನ್ ಬಿ ಕೋಂ ಸೈಫುಲ್ ಅವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು. ಮಲ್ಲೇಕಾವು ಗ್ರಾಮದ ಮಂಜುಳಾ ಕೋಂ ಗಂಗಾ ಗಂಗಾ ಬಸವ ಆರಾಧ್ಯವರ ಮನೆ ನಿರ್ಮಾಣ ಕಾಮಗಾರಿ ಒಟ್ಟು ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ನೇಗ್ಲಾಲ ಗ್ರಾಮದ ಸಿದ್ದಲಿಂಗಪ್ಪರ ಮಂಜುನಾಥ್ ಅವರ ಜಮೀನಲ್ಲಿ ತೆಂಗಿನ ಸಸಿ ನಾಟಿ ಕಾಮಗಾರಿ ಒಟ್ಟು ಮೊತ್ತ ಮೂವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತು.
ಒಂದು ನಾನು ಹೋಗುವಾಗ ಒಂದು ಮೂವತ್ತು ಮೂವತ್ತೈದು ಲಕ್ಷ ಇತ್ತು ಅವಾಗ. ಈಚೆಗೆ ಇಲ್ಲಿ ಅದು ಏನೋ ಆ ಅಚ್ಚುಕಟ್ಟಿಲ್ಲ, ಕ್ಲೀನ್ ಇಲ್ಲ. ಇಂಥ ಇದನ್ನು ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು ಸರ್ ಅದನ್ನು?
ಆಯ್ತು ಬಿಡಿ, ನಮಗೆ ಹೇಳಿದ್ರೆ ಅವ್ರು ಏನ್ ಹೇಳ್ತಾ ಇದ್ರು ಅದನ್ನ ನೀವು ಅರ್ಥ ಆಯ್ತು.
ಈಗ ರಂಗನಾಥ್ ಒಂದು ರೆಗ್ಯುಲೇಷನ್ ಮಾಡಿ ಸ್ವಾಮಿ. ದಾಸೋಹನ ಪ್ರತ್ಯೇಕ ಬ- ಗ್ರಾಮಸ್ಥರಿಗೆ ಕೊಡಕ್ಕೆ ಒಂದು ಕಮಿಟಿ ಮಾಡಕ್ಕೆ
ಆಗಲ್ಲ.
ನೀವು ಸಿಬ್ಬಂದಿ ತಾಳಿ ಇಬ್ಬರು ನಡ್ಕೊಂಡ್
ಸಿಬ್ಬಂದಿ
ಹೋಗಿ ಕೇಳಿ.
ಆಗಿದೆ ಸರ್, ಆಗಿದೆ.
ಅಲ್ಲಿಗೆ ಐದು ಜನ ಬೇಕು ಗ್ಲಾಸ್ ಹೊರಗಡೆ ಹೋದ್ರೆ ನಾನ್ನೂರ ಐವತ್ತು ರೂಪಾಯಿ ಐನೂರು ರೂಪಾಯಿ ದುಡಿತಾರೆ. ಯಾರು ವ್ಯವಸ್ಥೆ ಮಾಡೋದು?
ಯಾರ್ರೀ?
ದಾಸೋಹಕ್ಕೆ ಸಿಬ್ಬಂದಿ ತರಕ್ ಪ್ರಯತ್ನ ಮಾಡ್ರಿ, ಬೇರೆ ನಾವು ಏನ್ ಏನು ಗೊತ್ತಿಲ್ಲ. ದಾಸೋಹ ಸಿಬ್ಬಂದಿ ತಗೊಳ್ಳಿ ಅಂತ ನಾನು ಹೇಳಿದೆ, ಯಾರು ಆರೋಗ್ಯ
ಆರ್ಡರ್ ಆಗಲಿ ಮತ್ತೆ ಹಾಕ್ತೇನೆ ಕೊಡ್ತೀನಿ ಹಂಗೆ ಹೇಳ್ತಾರೆ.
ಇಲ್ಲ ಇಲ್ಲ, ಬೇರೆ ಬೇಡವಾ? ಪ್ರತಿಯೊಬ್ಬರು ಯಾರು ಒಬ್ಬರೇ ಮೇಂಟೈನ್ ಮಾಡೋದಲ್ಲ, ಇರೋದಲ್ಲ. ಅಲ್ಲ, ಇವ್ರು ಸಂಬಳ ಕೊಡೋಕೆ ಎಷ್ಟು ಪ್ರಾವಿಷನ್ ಐತೆ ಕೇಳಂತ ತಡೀರಿ ಈಗ.
ನೂರ ಐವತ್ತಾರು ರೂಪಾಯಿ ದಿನ. ಅದು
ಅಡುಗೆ ಮಾಡೋರಿಗೆ
ಕನಿಷ್ಠ ಕನಿಷ್ಠ ವೇತನ ಕೇಳ್ಬಿಟ್ಟೆ ಎದ್ದೋಗ್ಬಿಡ್ತಾರೆ ಅಷ್ಟೇ.
ತಿಂಗಳಿಗೆ ಎಷ್ಟು ಕೊಡೋ? ಅಲ್ಲಲ್ಲ, ಅಡುಗೆ ಒಂದು ಮಾಡಿದ್ದಾರೆ, ಆಮೇಲೆ ನೋಡ್ತಾರೆ.
ಸರ್,
ಇವತ್ತು ಪಾಸ್ ಮಾಡ್ರಿ.
ಹದಿನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೇಕು. ಎಲ್ಲಿ ಕೊಡ್ತಾರೆ? ಮೂವತ್ತೈದು ಪರ್ಸೆಂಟ್ ಒಳಗ್ ಮಾಡ್ಬೇಕು, ಅದ್ಮೇಲೆ ಹೆಚ್ಚು ಹೋಗಂಗಿಲ್ಲ.
ನಮ್ಮ ಪ್ರಶ್ನೆ ಏನು ಅಂದ್ರೆ, ಸಿದ್ದೇಶ್ ಸ್ವಾಮಿ, ನಮ್ಮ ಪ್ರಶ್ನೆ ಏನು ಅಂದ್ರೆ, ಈ ಅಡಿಗೆ ಸಿಬ್ಬಂದಿ ತಗೋಬೇಕು. ತಗೊಂಡ್ರೆ ಅವ್ರಿಗೆ ನಿಮ್ಮ ನಿಮ್ಮ ಮುಜರಾಯಿ ಆಕ್ಟ್ ಪ್ರಕಾರ ಎಷ್ಟು ಕೊಡ್ತೀರ ದಿನಕ್ಕೆ ಅಥವಾ ತಿಂಗಳಿಗೆ ಎಷ್ಟು ಕೊಡ್ತೀರಾ ಅಂತ ನಮ್ಮ ಅಭಿಪ್ರಾಯ.
ಮಿನಿಮಮ್ ವೇಜಸ್ ಆಕ್ಟ್, ಮಿನಿಮಮ್ ವೇಜಸ್ act ಇರುತ್ತೆ. ಮುಜರಾಯಿ ಅಂತಲ್ಲ, ಯಾರೇ ತಗೊಂಡ್ರು ನಾವು ಔಟ್ಸೋರ್ಸ್ಗೆ.
ನಾವ್ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಅವ್ರಿಗೆ ಬರೀ ನೂರು ರೂಪಾಯಿ ಕೊಡ್ತಾರೆ ಈಗ ಒಂದ್ ದಿನಕ್ಕೆ ನೂರು ರೂಪಾಯಿ, ಮೂರು ಸಾವಿರ.
ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ
ಎಷ್ಟಾಯ್ತೋ ಅದ್ನ ಹೇಳಿ ನಾಲ್ಕು ಜನ ಸಿಬ್ಬಂದಿ ತಗೊಳಕ್ಕೆ ವ್ಯವಸ್ಥೆ ಮಾಡಿ.
ನಾಲ್ಕು ಜನ ಆಗಲ್ಲ ಸರ್. ಸರ್, ಮೂರ್ ಜನ ಮಿನಿಮಮ್ ಮೂರ್ ಜನಕ್ಕಾದ್ರೂ ಸ್ವೀಪರ್ಸ್ ಮಾಡಿ ಸರ್ ದಯವಿಟ್ಟು. ಒಂದ್ ಐದು ಜನಕ್ಕೆ ಹೊರಗುತ್ತಿಗೆಲ್ಲಾದ್ರೂ ತಳಿ ಅಥವಾ ಏನಾದ್ರು ಮಾಡಿ ಸರ್. ಅದು ಬೇರೆ ನಿಮ್ಮ ಪ್ರಕ್ರಿಯೆ, ನಿಮಗೆ ಬಿಟ್ಟಿದ್ದದು. ನಿಮ್ ತೀರ್ಮಾನ ಅಂತಿಮ ತೀರ್ಮಾನ. ಮಿನಿಮಮ್ ಐದು ಜನಕ್ಕೆ ಆ, ಭಟ್ರುಗಳ್ನ ನೇಮಕ ಮಾಡೋ ಅಂತ ಕೆಲಸ ಆಗಲಿ ಸರ್ ದಯವಿಟ್ಟು.
ಇಬ್ರನ್ನ ಹೆಲ್ಪರ್ ಟೈಮಲ್ಲಿ ಈಗ ತಗೊಳ್ಳೋದಕ್ಕೆ ನಾನು ನೋಡ್ತೀನಿ.
ಮೇಡಮ್, ಒಂಚೂರು ಈ ಕಡೆ.
ಯಾರು ಅಡುಗೆ ಮಾಡ ಬರುವಂತ
ಮೇಡಮ್.
ಆಮೇಲೆ ಸರ್, ಭಟ್ರಿದಾರಲ್ಲ ಸರ್, ಅವರು ಸ್ಥಳೀಯವಾಗಿ ಇರ್ಲಿ, ಆದ್ರೆ ಮಾಡೋಂಥವ್ರು ಭಟ್ರ ಸರ್ಟಿಫೈಡ್ ಇರ್ಲಿ ಸರ್ ಅವನು.
ಬೇರೆ ಈ ಸಂಬಳದ ಬಗ್ಗೆ ಮಾತಾಡ್ತಾ ಇದೀವಿ. ಯಾರು ತಗೊಳ್ಳೋದು
ಅದು ಭಟ್ರ ಸರ್ಟಿಫೈಡ್ ಇರ್ಲಿ, ಯಾಕಂದ್ರೆ ಭಟ್ರ
ಇಂಟರ್ವ್ಯೂ ಮಾಡೋದು ಗ್ರೇಡ್ ಒನ್ ಮಾಡ್ತಾರೆ. ನಾನು ಕ್ರಮ ಏನಂದ್ರೆ ಇನ್ನ ಇಬ್ರನ್ನ ಹೆಲ್ಪರ್ಗಳ ತರ ತಗೊಳ್ಳೋದಕ್ಕೆ ನಾನು
ಅಡುಗೆ ಮಾಡೋ
ಸರ್, ದುಡ್ಡಿಗೆ ಸಮಸ್ಯೆ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ದುಡ್ಡಿದೆ. ನಿಮ್ ಗಮನಕ್ಕೆ ಬಂದಿದೆ ಎಲ್ಲಾನು ಸಮೇತ ಹೇಳೋಂಥದ್ದು ಏನಿಲ್ಲ ಸರ್. ಇಬ್ರು ಆದ್ರೆ ನಾಲ್ಕು ಜನ ತಗೊಂಬಿಡಿ ಸರ್ ದಯವಿಟ್ಟು.
ಆಗಲ್ಲ ಸರ್, ಜಾಸ್ತಿ ಸಾವಿರ ಖಾತೆಗಳು ಹತ್ತಾರು ಸಾವಿರ ಜನ ಬರ್ತಾರೆ. ಈ ದುಡ್ಡಿನಲ್ಲಿ ಲೆಕ್ಕ ಹಾಕ್ಬೇಡಿ ನೀವು. ನೀವು ಜಾಸ್ತಿ ಸಿಬ್ಬಂದಿ ತಗೊಂಡು ರಿಸರ್ವೇಶನ್ ಮಾಡಿ.
ಕಾಲ್ ಮಾಡಿ, ಕಾಲ್
ಕಾಲ್ ಮಾಡಿ ತಗೊಳ್ಳಿ ನೀವು. ಸರ್ಕಾರಿ ಮಾಡಿ
ಅವೆಲ್ಲ
ನಾವು ಹಂಗೆಲ್ಲ ನೀವು ನೀವು ಹೇಳಿದ್ರಿ, ನಾವು ನೀವೇ
ಏ, ಏನ್ ಏನ್
ಹೌದೌದು.
ಕಾಲ್ ಮಾಡಿ ತಗೊಳ್ಳೋದು ಅಂದ್ರೆ
ಈಗ ನೀವೇ
ಏನು ಸರ್ಕಾರ ಮಾನದಂಡಗಳು ಆ ಪ್ರಕಾರ ತಗೊಳ್ಳೋದು.
ಕಾಲ್ ಮಾಡಿ ನೀವು ನೀವೇ ಮಾತಾಡ್ಕೊಳ್ಳಿ, ನಿಮ್ಮ ಇಬ್ರು ದಯವಿಟ್ಟು ಕೇಳಿ. ಈಗ ನಾನು ಇಬ್ರು ಎಕ್ಸ್ಟ್ರಾ ತಗೊಳ್ತೀನಿ ಅಂದಲ್ಲ, ಅವರಿಗೆ ನಾವು ಪಿ ಡಿ ಒನ್ ಯಾರ ಕರ್ಕೊಂಡು ಕಮಿಟಿ ಮಾಡಿ ಇಂಟರ್ವ್ಯೂ ಮಾಡ್ಬಿಟ್ಟು ತಗೊಳ್ತೀವಿ.
ಹ್ಞೂ ಸರ್, ಆಯ್ತು, ತಗೊಳ್ಳಿ ಸರ್.
ಅಂದ್ರೆ ಜಾತ್ರೆ ಅಷ್ಟೊತ್ತಿಗೆ ಗಾಳಿ ಸ್ವಾಮಿ.
ಆಮೇಲೆ ಸರ್ ಇನ್ನೊಂದು ರಿಕ್ವೆಸ್ಟ್
ಇದು
ಆದಷ್ಟು
ಸೋಮವಾರ ಬಂದು ಸಾಹೇಬ್ರು
ಸಿದ್ದರಬೆಟ್ಟ ತಹಸೀಲ್ದಾರ್ ಸಿದ್ದಪ್ಪ ಇದ್ದಾಗಲೇ ಹೆಸರುವಾಸಿಯಾಗಿ ಆ, ಕ್ಷೇತ್ರಕ್ಕೆ ಸೇರ್ಸೋಗಿದ್ರು ನಮ್ಮ ಯಾತ್ರಾ ಕ್ಷೇತ್ರಕ್ಕೆ ಸಿದ್ದರಬೆಟ್ಟನು. ನೀವು ಆ ಇಲ್ಲೇ ನಾವು ಅರ್ಜೆಂಟ್ ಕೊಟ್ಟು ಊಟ ಹಾಕ್ಲಿಲ್ಲ ಅಂದ್ರೆ ಏನಕ್ಕೆ? ಆಮೇಲೆ ನಮ್ಮ ಎಲ್ಲಾ ಪಂಚಾಯತ್
ಇಲ್ಲ ಸರ್. ಅವ್ಯವಸ್ಥೆ ಬಗ್ಗೆ ಅವ್ಯವಸ್ಥೆ ಬಗ್ಗೆ ಪ್ರತಿ ಮೀಟಿಂಗ್ ಅಲ್ಲೂ ನಾವು ಭಕ್ತಾದಿಗಳು ಪ್ರಸ್ತಾಪ.